ಇಲ್ಲಿ ವಸುಧಾ ಮ್ಯಾಮ್ ಬರ್ತಾ ಇದ್ದಾರೆ, ನಮ್ಮ ಎಂ ಆರ್ ಪಿ ಎಲ್ನ ಎಚ್ ಆರ್ ಮ್ಯಾನೇಜರ್. ನಮ್ಮ ಪ್ರಭಾ ದೊಡ್ಡ ಬರ್ತಾ ಇದ್ದಾರೆ. ಹಸುರು ನೋಡಿ ಪಾಯಸ. ಇದೆಂತಪ್ಪ ಸುವರ್ಣಗೆಡ್ಡೆ. ಎಂತ ಅದು? ಹೌದು ಕೊರಂಟ ಹೌದು. ಎಂತ ತಮ್ ತಮ್ಮನೇಲಲ್ಲಿ ನಿಂದೆ ಫೋಟೋ. ಹೌದಾ? ನನ್ ನನ್ಗೆ ಒಂದೇ ಒಂದು ಕುಕ್ಕು ಸಿಗ್ಲಿಲ್ಲ ಮಾರ್ರೆ ಬಜ್ಜಿ ಮಾಡ್ಲಿಕ್ಕೆ. ನಿಂಗೆ ಎಲ್ಲಿಂದ ಸಿಕ್ಕಿದ್ದು?
ಪರ್ಂದುದ ಮ್ಯಾಂಗ ಅದ ಎಡ್ಡೆ.
ನನ್ಗೆ ಮಾರ್ಕೆಟಲ್ಲಿ ಒಂದೆರಡು ಸತಿ ಸಿಕ್ಕಿದ್ದು. ನಾನು ರಸ ಎಲ್ಲ ಮಾಡಿದ್ದು, ಬಜ್ಜಿ ಎಲ್ಲ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ರಸ ಎಲ್ಲ ಅಪರೂಪ. ಇದೆಂತ ತಟ್ಟೆಗೆ ಚಿರೋಟಿಯ? ಏನಾಯ್ತು?
ಪಾಲೆಂಗ್
ಕೊರಂಟು ಕೊರಂಟು ಹಾಕಿ ಅವಳಿಗೊಂದು. ಇವಳಿಗೆ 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 ಇನ್ನೆಂತ ಪಾಯಸ ಎಲ್ಲ ಉಂಟು ತಿನ್ಲಿಕ್ಕಿಲ್ವಾ? ಕೊರಂಟಲ್ಲಿ ಆಯ್ತಾ ಎಲ್ಲ. ಹೊಸದನಿಗೆ ಟೆನ್ಷನ್. ನಮ್ಮ ಊಟದಲ್ಲಿ ತುಂಬಾ ಸರ್ತಿ ಅನ್ನ ಬರ್ತದಂತೆ, ಅಷ್ಟು ತಿಂದ್ರೆ ನಮ್ಗೆ ಗೋವಿಂದಂತೆ. ದೊಡ್ಡ ಇದು ತಿನ್ನದೆಲ್ಲ ತಿಂತಾಳೆ ಮತ್ತೆ ಹೇಳುದು.
ಇಲ್ಲ ಇಲ್ಲ, ನಾನು ಒಂದೇ ಸಲ ಅನ್ನ ತಗೋ.
ನಾನು ಇದು ಫಸ್ಟ್ ಟೈಮ್ ಆಯ್ತಾ ಇದು ಕುಕ್ಕು ಬಜ್ಜಿ. ಇವತ್ತು ಕೊರಂಟು ಕೇಳಿ ತಕೊಂಡದ್ದು. ಇಡೀ ಇಡೀ ಬೇಸಿಗೆಯಲ್ಲಿ ನಂಗೆ ಸಿಗ್ಲಿಲ್ಲ ಮಾಡ್ಲಿಕ್ಕೆ.
ಮೆಲ್ಲವಾದಲ್ಲಿ
ಇದು ನನ್ನದು ಸೆಕೆಂಡ್ ಕೊರಡು.
ಒಳ್ಳೆ ಸೂಪರ್ ಉಂಟು ಮಾವಿನ ಹಣ್ಣು. ಇವಳು ನೋಡಿ ಎಲ್ಲ ತಿಂತಾಳೆ, ವೆಜಿಟೇಬಲ್ ಎಲ್ಲ ತಿಂತಾಳೆ ಇವಳು. ಅದರೊಟ್ಟಿಗೆ ಕೊರಂಟು ಸಹ ಬಿಡುದಿಲ್ಲ. ನೋಡಿ ನೋಡಿ, ನುಂಗುಗೆ ನುಂಗು ಬೇಡುವ, ಏ ನುಂಗು ಬೇಡ, ಚಿರೋಟಿ ಉಂಟು ನುಂಗು ಬೇಡ. ಇಲ್ಲಿ ಚಿಕ್ಕಪ್ಪ ಇದ್ದಾರೆ.
ಮಾಮ ಜಾದವ್.
ಓ ಅವ್ರು ನುಂಗಿದ್ರ ಅಂತ ಕೊರಂಟು. ನಾಲ್ಕನೇ ಬಾರಿಗೆ ಅನ್ನ ಬರ್ತಾ ಉಂಟು. ಹೊಸದನಿಗೆ ಮಂಡೆ ವೆಚ್ಚ ಆಗ್ತಾ ಉಂಟು. ನನ್ನ ಎಲೆ ಖಾಲಿ ಆಗಿದೆ.
ಅನ್ನ ಸಾರಿ ಅನ್ನ.
ಬೇಡ ಬೇಡ ಬೇಡ. ಬೋಳು ಹುಡಿ ಇನ್ನೊಮ್ಮೆ ಬರ್ತಾ ಉಂಟು. ಬೆಂಡೆ ಬೋಳ್ಕೊತಿಲ್ಲ, ಬೆಂಡೆ ಬೆಂಡೆ ಬೋಳ್ಕೊತಾ ಇದ್ದಾನೆ. ಇದಕ್ಕೆ ಶುಂಠಿ ಹಾಕಿದ್ದಾರೆ ಬಜ್ಜಿಗೆ. ನಾವು ಹಾಕುದಿಲ್ಲ ಅಲ್ಲ?
ಒಳ್ಳೇದು, ಯಾಕೆಂದ್ರೆ ಮ್ಯಾಂಗೋ ಕೂಡ ಗ್ಯಾಸ್ಟ್ರಿಕ್ ಆಗ್ತದೆ.
ಹೌದಾ?
ಮೆತ್ತು ಬರ್ತಿರ್ಲಿ.
ನನಗೆ ಉಂಟಲ್ಲ, ಇವಳು ನನಗೆ ರೋಲ್ ಮಾಡೆಲ್.
ಯಾಕೆ?
ಧೈರ್ಯ, ನಿರ್ಭಯವಾಗಿ ಮಾತಾಡ್ಲಿಕ್ಕೆ ಎಲ್ಲ, ಫನ್ನಿಯಾಗಿ ಮಾತಾಡ್ಲಿಕ್ಕೆ ಎಲ್ಲ ಇವಳು ನನಗೆ ರೋಲ್ ಮಾಡೆಲ್ ಆಯ್ತಾ.
ಅದೆಂತದು?
ನೋಡಿ ಅಲ್ಲಿ ನಮ್ಮ ಡಾಕ್ಟರ್ ಮಾಮ ಮಾವಿನ ಹಣ್ಣು ತಿನ್ನುದು ನೋಡಿ. ಇಲ್ಲಿ ಇವತ್ತು ಫಂಕ್ಷನಿನ ಯಜಮಾನರು ಬರ್ತಾ ಇದ್ದಾರೆ. ಎಂಜಿನ ಮತ್ತೆ ಏನ್ ಬರ್ತದೆ ಏತ ಒಂಜಿ ಪತ್ತು ಸರ್ತಿ ಬರ್ತದೆ ಬೋಯ ಸ್ಟೇಜ್.
ಕೆಜಿ ಬರೀದ್ಯಾ? ಸಿಕ್ಕದ
ಈಗುಳು ಹೆಂಗ್ ಸಿಕ್ಕಿದ್ರಿ ಯಾರು?
ಅಕ್ಕನ ಸಿಕ್ತು, ಈ ಸಿಕ್ಕದು.
ಐವತ್ತೇನ್ ಬತ್ತೆ ಒಳೆ ಮಾಮಿಟ ಪೂರ ಪಾತೆರ್ದು ಪೋನ ಈಗ್ಲ.
ಫೋಟೋ ಎಂತದಾನ
ಹಾ, ಫೋಟೋ ಪೂರ ಎಂದಿದೆ ಈಗಲೇನ ವಿಡಿಯೋನಾಗ ಎತ್ತದ್ರಿ.
ಗೆತ್ತದ
ಇದ್ದಿ ಇತ್ತನೆ ಇತ್ತೆ ಮಾತೇರೋಣ.
ಅವನಿಗೆ ಗುರ್ತ ಇಯ್ಯೆ ಬಣ್ಣಡು ಅಕ್ಕನ ಮಗಳು youtube ಬಾರಣ
ಪುತ್ತೂರು ಡಿಪ್ಪುಣೆಂಗ್ಲು, ಪುತ್ತೂರು ಸವಣೂರು. ಆ
ಊಟದ ಫೇಮಸ್ ಅಂಜಲ್ ಫ್ರೈ.
ಎಂತದದು? ಅಂಜಲ್ ಫ್ರೈ ಅಂತೆ.
Corn corn corn.
ಇದು ಎಂತ ಕಾರ್ನ್ ಅಂತೆ, ಬೇಬಿ ಕಾರ್ನ್ ಫ್ರೈ.
ಆದ್ರೆ ನೋಡ್ಲಿಕ್ಕೆ ಅಂಜಲ್ ಫ್ರೈ ಆಗಿ ಉಂಟು.
ಅಗಳೆ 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 ಅಲ್ಲಿ ಚಿಕ್ಕಪ್ಪ ತಿನ್ನುದು ನೋಡಿ, ಬೇಬಿ ಕಾರ್ನ್ ಫ್ರೈ. ಹೀಗೆ ಇರ್ತದೆ ಅಂಜಲ್ ಫ್ರೈ.
ನೋಡ್ಲಿಕ್ಕೆ ಇರ್ತದೆ ಹಾಗೆ, ತುಂಬ ಗೊತ್ತಿಲ್ಲ ನನಗೆ.
ಇಂಜ ವರುಣ್.
ನೋಡಿ ಚಿರೋಟಿ ಬಂತು.
ಸಕ್ಕರೆ.
ಅಲ್ಪ ಚೆಂಚೆಯ ಚಿರೋಟಿ ತಿನ್ಪುನ ಇಕೊಳ್ಳಿ. ಭಯಂಕರ ಡಯಟ್, ಆಯಿಲ್ ಆಗ್ತದಂತೆ, ಸಕ್ಕರೆ ಆಗುದಿಲ್ಲ ಅಂತೆ.
ಬೇಡ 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 ಬೇಡ.
ಬೇಡ, ಹಾಕಿ ಹಾಕಿ, ಏನಾಗುದಿಲ್ಲ.
ಸಕ್ಕರೆ ವೈಟ್ ವೈಟ್ ವಸ್ತುಗಳನ್ನೆಲ್ಲ ತ್ಯಜಿಸ್ಬೇಕು.
ಪಾಯ್ಸನ್ ವೈಟ್. ಇದು ಎಂತ ಮತ್ತೆ?
ಸಕ್ಕರೆ, ಮೈದಾ
ಇದೆಂತ ಮತ್ತೆ?
ಅದು ತಿನ್ನದಿರ್ಲಿಕ್ಕೆ ಆಗುದಿಲ್ಲ.
ಎಣ್ಣೆ ಇಡೋದ?
ಹಾ, ಅವಾಪು.
ಅವೆಂಚೂರು ಇಂಚೆ ಜೋಂಡೆ ಇಂಚೆ ಜೋಂಡು
ಹಾ, ಈಗ ಇನ್ನು ಅದು ಸಹ ವೈಟ್.
ಹಾಲು.
ಕಟ್ಲೆಟ್ ಉಂಟು.
ಅಂದಂದು
youtube ಪ್ರೋಗ್ರಾಮ್.
ಅಂದಂದು ಇನ್ಗಳು
ಏನ್ ಕವಿತಾನ ಕವಿತಕ್ಕ ಅಗ್ಗಿಯ ಮಾಣಿದ ಅಮ್ಮ
ಹಾ ಅಂದ ಸರಿ ಸರಿ.
ಮೆಗ್ಗಿ ಹಾಕಲ್ಲ
ಎನ್ನ ಮಾಮನ ಮಗಳು.
ಅಕ್ಕನ ಮಗಳು ಅಂದ.
ಹಾ ಹಾ ಒಂದು ವೈಟ್ ಬಿಟ್ಟದು, ಅದರ ಪಾಲೆಲ್ಲ ಇದರಲ್ಲಿ ಬಂತು ವೈಟ್.
ಅಷ್ಟಾದ್ರೂ ಬೇಡ ಅಂತ ಹೇಳಿದೆಲ್ಲ ಸಕ್ಕರೆ ಎಲ್ಲ ಅವಳೆಲ್ಲ ಹಾಗೆ ತಿಂತಾ ಇರ್ತಾರೆ. ಅಷ್ಟಾದ್ರೂ ಸ್ವಲ್ಪ ಡಯಟ್ ಮಾಡುವ.
ನಾನು ಚಿರೋಟಿ ತಿನ್ನುವುದೇ ಅಪರೂಪ ಮಾರ. ನಿಮ್ಮ ಊರಲ್ಲೆಲ್ಲ ಚಿರೋಟಿ ಯಾವಾಗ ಸಹ ಇರ್ತದೆ, ಅದಕ್ಕೆ ಸಕ್ಕರೆ ಹಾಕಿ ತಿನ್ನದಿದ್ರೆ ಹೇಗೆ? ಪುನಃ ಅನ್ನ ಬಂತು.
ಅದೇ ಕಂಟ್ರೋಲ್ ಮಾಡುದು
ಆಯ್ತು madam,
control your mind and control your tongue.
ನೋಡಿ ನಾನಿನ್ನು ಎದ್ದು ಹೋಗು, ನನಗೆ ಸಾಕು ಊಟ. ನೋಡಿ ಪಾಯಸ ಬಂತು, ಹೊಸದನಿಗೆ ಹಾಕಿ ಪಾಯಸ. ನಿಮಗೆ ಬೇಡ, ಇವಳಿಗೆ ಹಾಕಿ, ಇವಳಿಗೆ ಬೇಡ ಬೇಡ, ಸ್ವಲ್ಪ ಹಾಕಿ, ಸ್ವಲ್ಪ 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 ಸ್ವಲ್ಪ. ಫೈನಲಿ ಊಟ ಮುಕ್ತಾಯದ ಹಂತಕ್ಕೆ ಬಂತು. ಮೇಡಮ್ ನೋಡಿ ಕೈ ನೆಕ್ಕಿ ನೆಕ್ಕಿ ಸ್ಲೋ ಈಟರ್ ಅಂತೆ. ಹೇಗಿತ್ತು ಊಟ? ಹೇಗಿತ್ತು ಊಟ? ಹೇಗಿತ್ತು?
ಊಟ ಚೆನ್ನಾಗಿತ್ತು, ಬೊಮ್ಮಟಾಗಿತ್ತು.
ಚೆನ್ನಾಗಿತ್ತಾ? ಚಿರೋಟಿ ಎಲ್ಲ ತಿಂದ್ರಾ?
ಈರುಳ್ಳಿ ಎರಡೆರಡು ತಿಂದೆ.
ಎರಡು? ಏ ನಮ್ಗೆ ಒಂದೇ ಸರ್ತಿ ಬಂದದ್ದು.
ವಿಚಾರಣೆ ಇಲ್ಲ ಆಯ್ತಾ ನಿಮಗೆ?
ಇಲ್ಲ, ಅದು ಇವಳು ಬರುವಾಗ್ಲೇ ಸಕ್ಕರೆ ಬೇಡ ಸಕ್ಕರೆ ಬೇಡ ಹೇಳಿದ್ರು, ಹಾಗೆ ಅಲ್ಲಿಂದಲೇ ಹೋದದ ಅಂತ, ಇನ್ನು ಸಾಕು ಇವರಿಗೆ ಅಂತ. ಏ ಸುಮ್ಮನೆ ಹೇಳೋದು ಮೂರಂತೆ.
ನಾಲ್ಕು ಚಮಚ ಸಕ್ಕರೆ,
ಹೇಗಿತ್ತು ವಾಸು ಊಟ? ಎಂತ
ನಾಲ್ಕು ಚಮಚ ಸಕ್ಕರೆ ಹಾಕಿ ಸರಿ ತಿಂದಾಳೆ.
ಮತ್ತೆ ಲಾಡು ಎಲ್ಲ ತಿಂದ್ರ?
ಲಾಡು ಎರಡು ತಿಂದೆ, ಮೂರು ತಿಂದೆ.
ಎರಡು. ಸ್ವಲ್ಪ ಸೈಡ್ ಎಫೆಕ್ಟ್ ನೋಡಿ. ನಿಮ್ ಹೇಗುಂಟು ಪಾನ್? ಹೇಗುಂಟು? ಸೂಪರಾ? ಎಂತ ಸ್ವೀಟ್ ಪಾನ? ಸ್ವೀಟ್ ಪಾನ ನೀನ್ ತಿಂದ್ಯಾ ಪಾನ್? ಇಲ್ವಾ? ಈಗ ನೋಡಿ ಪಾನ್ ತಿನ್ನುವ ಚಂದ ಇವರು. ತಿಂದಾಯ್ತಾ? ತಿಂದಾಯ್ತಾ? ಸೊ ನಮ್ಮದು ಪಾನ್ ಎಲ್ಲ ತಿಂದಾಯ್ತು. ಇವರೆಲ್ಲ ಹೊರಡುದಾ? ನಾವು ಹೊರಡುದು. ಬಾಯ್ ಹೇಳಿ ಎಲ್ಲರಿಗೂ ಬಾಯ್. ತುಂಬಾ ಗ್ರ್ಯಾಂಡ್ ಆಯ್ತು ಮದುವೆ ಎಲ್ಲ. ಒಳ್ಳೆ ಊಟ ಸೂಪರ್. ಚಿರೋಟಿ ಚಿರೋಟಿ ಊಟ,
ಚಿರೋಟಿ ನಾಲ್ಕು ತಿಂದಿದ್ದಾಳೆ ಇವಳು.
ಎಲ್ಲ ಸುಮ್ಮನೆ ಆಯ್ತು, ನಾವು ಒಂದೇ ತಿನ್ನೋದು. ಅವಳು ಸಕ್ಕರೆ ಬರುವಾಗಲೇ ಬೇಡ ಬೇಡ ಹೇಳಿದ್ರು, ಹಾಗೆ ನಮ್ಮ ಹತ್ರ ಬರಲೇ ಇಲ್ಲ ಅವರು. ಎಲ್ಲ ಡಯಟ್ ಇದು ಪಾರ್ಟಿ ಅಂತ ಹೇಳಿ ನಮ್ಮ ಹತ್ರ ಬರಲೇ ಇಲ್ಲ. ಮನೆ ತಳ್ಳಿ ಬಂದು ಹೋದವರು.
ನಾಲ್ಕು ಮಾಡ್ತಿರ್ಬೋದು.
ಇಲ್ಲ, ಒಂದೇ ಅಲ್ಲ, ಅದಕ್ಕೆ ಬರ್ಲಿಲ್ಲ ಅಲ್ಲ. ಬಾಯ್. ಎಲ್ಲಿದ್ದಾಳೆ ಪ್ರಭಾಂಟಿ? ಎಂತ ಉಂಟು? ಬಲಕಾಯಿ ಉಂಟಾ? ಬಲಕಾಯಿ ಉಂಟಾ? ಇವರು ನೋಡಿ ಭಾರ್ಗವ್ ಎಲೆಕ್ಟ್ರಿಕಲ್ಸ್ ಶಿವ, ಅದರ ಓನರ್, the boss ನಮ್ದು. ಸ್ವಾತಿದು ಹಸ್ಬೆಂಡ್ ಇವರು.
ನಮಸ್ಕಾರ.
ಇದು ನನ್ನ ಕ್ಲಾಸ್ಮೇಟ್ ಆಯ್ತು, ಇವಳು ಭಾಗ್ಯಲಕ್ಷ್ಮಿ ಅಂತ ಹೆಸರು. ಹೈಸ್ಕೂಲಲ್ಲಿ ನಾವಿಬ್ರು ಒಂದೇ ಕ್ಲಾಸಲ್ಲಿ ಕಲಿತಾ ಇದ್ದವರು ಟೆಂತಲ್ಲಿ. ಅಲ್ಲಿವರೆಗೆ ನಾವು ಏಯ್ತ್ ಬಿ ಅದೆಲ್ಲ ಆಗಿತ್ತಲ್ಲ.
A B section
ಹಾ, ನಂದೊಂದು youtube ಚಾನೆಲ್ ಉಂಟು.
ನೋಡಿದ್ದೇನೆ.
ಏ ನೋಡಿದ್ಯಾ? ಹೇಗೆ
ಸಾಂಬಾರು
ಗೊತ್ತುಂಟ ಫಸ್ಟಿಗೆ? ಹಾ, ನಿಂಗೆ ಹಾಗೆ ಗುರ್ತ ಸಿಕ್ಕಿದ, ನಿಂಗೆ ಗೊತ್ತಾಯ್ತು ಅಲ್ಲ?
ನಂಗೆ ಗೊತ್ತಾಯ್ತು.
ನೋಡುವ ಗೊತ್ತಾಯ್ತಾ?
ಎಸ್ ಟಿ ಅಣ್ಣ ಚೆಕ್ ಮಾಡುವಾಗ ಅಶ್ವಿನಿ ಅಂತ ಇತ್ತು, ಹಾಗೆ ಗೊತ್ತಾಯ್ತು.
ಹಾ,
ಮತ್ತೆ ನೋಡಿನಿ.
ನನ್ಗೆ ಸತ್ಯ ಫಸ್ಟ್ ನನ್ಗೆ ಪ್ರಫುಲ್ಲ ಇದ್ದಾಳಲ್ಲ, ಗೊತ್ತುಂಟಾ?
ಹಾ,
ಪ್ರಫುಲ್ಲ ಅವಳಲ್ಲ ಅವಳಲ್ಲ ಆಚೆಯಿಂದ ಹೋಟೆಲ್ ಅವಳು ಪ್ರಫುಲ್ಲ ಅಂತ ಹೇಳಿ ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ಇದ್ದ ಅವಳು.
ಹಾ ಗೊತ್ತಾಯ್ತು. ಸಪ್ನ
ಹಾ, ಅವಳು ನಮ್ಮ ಆಚೆ ಇದ್ದ, ಅವಳು ಫಸ್ಟಿಗೆ ಸಿಕ್ಕಿದ್ಲು ನಂಗೆ ಅಲ್ಲಿ ನಮ್ಮ ಆಚೆ ಮಾತಾಡ್ಲಿಕ್ಕೆ. ಅವಳದು ನಂಗೆ ಗೊತ್ತಾಯ್ತು ನೋಡುವಾಗಲೇ. ನಿಂದು ಈಗ ನಂಗೆ ಇದು ರಿಕಾಲ್ ಆಗ್ತಾ ಉಂಟು.
ಆಗ್ತದಲ್ಲ.
ನಾನು ಸಹ ಅವಳು ಫಸ್ಟಿಗೆ ಎಣಿಸಿದ ಅವಳು ಕಾಲೇಜಲ್ಲಿ ಇರ್ಬೇಕು ನನ್ನ ಕ್ಲಾಸ್ಮೇಟ್, ಮತ್ತೆ ಗೊತ್ತಾಯ್ತು ಹೈಸ್ಕೂಲ್ ಮೇಟ್ ಆಯ್ತು.
ಹೈಸ್ಕೂಲ್ ಎಲ್ಲ ಹೈಸ್ಕೂಲ್
ಹಾಗೆ ಇವರ ಹೆಸರು ಭಾಗ್ಯಲಕ್ಷ್ಮಿ ಅಂತ. ಸೊ ನನ್ನ video ಫಸ್ಟಿಂದ ಸಹ ನೋಡ್ತಾ ಇದ್ದಾರಂತೆ, ನನಗೆ ಗೊತ್ತಾಗಿಲ್ಲ. ತುಂಬಾ thanks ಆಯ್ತಾ. ಮತ್ತೆ ಈಗ ಎಂತ ಮಾಡುದು? ಹೌದಾ, ನಾನು ಸಹ ಮನೆಯಲ್ಲಿ.
ಜಾಬಿಗೆ ಜಾಬ್
ಹಾ ಸರಿ, ಮತ್ತೆ ಮಕ್ಕಳೆಲ್ಲ ಇವಳು ನನ್ನ ಅಕ್ಕ, ಇನ್ನೊಬ್ಳು ತಂಗಿ ಇದ್ದಾಳೆ. ಇಲ್ಲಿ ಬಾ. ನನ್ನ ನಾವು ಅಕ್ಕ ತಂಗಿ ಕಸಿನ್. ಇವಳು ನನ್ನ ಎರಡನೇ ಅಕ್ಕ, ಮತ್ತೆ ಇವಳು ನನ್ನ ತಂಗಿ ರೇಷ್ಮಾ, ಅನುಪಮ. ಐಕೊಳ್ಳಿ, ನನ್ನ ಚಿಕ್ಕಪ್ಪ ಬಂದಿದ್ದಾರೆ. ಆಯ್ ಬರ್ಲೆ, ಆಯ್ ಬರ್ಲೆ. ಇವಳಿ ಪ್ರಭಾಂಟಿ.
ಜೋಡಿ ಬಾನಾಡಿ ಮೇಲೆ
ಮತ್ತೆ ಬನ್ನಿ, ಬೇಗ ಬೇಗ ಬನ್ನಿ. ಹಾಂ, ಏ video ಕಳಿಸ್ಲಿಲ್ಲ, ವಾಟ್ಸಪ್ ಮಾಡ್ತೀರಾ? ಆಯ್ತಾಯ್ತು. ನಮಗೆ ಬ್ಯಾಕ್ಗ್ರೌಂಡು ದೊಡ್ಡ ಸಪೋರ್ಟ್ ಇವರು ಎಲ್ಲ ಕಡೆ ಸಹ, ಎಲ್ಲ ದಿಕ್ಕಿನಿಂದ ಸಹ. Thank you, bye. ಇದು ಫಂಕ್ಷನ್ ಎಲ್ಲ ಆಯಿತು, ಈಗ ನಾವು ಹೊರಡ್ತಾ ಇದ್ದೇವೆ ಮನೆಗೆ. ಸಂಜೆ ಸಹ ಇಲ್ಲಿ ಫಂಕ್ಷನ್ ಇತ್ತು, ನಿಲ್ಲಿಕ್ಕೆ ಹೇಳಿದರು, ಬಟ್ ನಮ್ಮಲ್ಲಿ ಬಂಟಿಗೆ ಯಾರು ಸಹ ಜನ ಇಲ್ಲ, ಕೆಲಸದವರು ಸಹ ಬರಲಿಲ್ಲ ಅಂತೆ.
ಅವಳೇ ಬಂದ ಅವಳು ಫೀಲ್.
ಸೊ ಹೋಗ್ಬೇಕಷ್ಟೇ.
ನಾನೊಂಜಿ ಸಾರಿ.
ಹಾಗೆ ಈಗ ಒಂದು ಚಂದ ನಿದ್ರೆ ಮಾಡೋದು, ನನಗೆ ಎಂತ ತಲೆ ಬಿಸಿ ಇಲ್ಲ. ಮಗ ಡ್ರೈವ್ ಮಾಡ್ತಾನೆ, ಅಪ್ಪ ಕೂತ್ಕೊಂಡಿದ್ದಾರೆ. ಒಳ್ಳೆ ನಿದ್ರೆ ಮಾಡಿಕೊಂಡು ಹೋಗೋದು. ಇನ್ನು ಮನೆಗೆ ಮುಟ್ಟಿದ ಮೇಲೆ ಸಿಗ್ತೇನೆ.